Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಫೋರ್ ಹೊಡೆದ್ರೆ ಒಂದು ರೇಟ್, ಸಿಕ್ಸ್ ಹೊಡೆದ್ರೆ ಮತ್ತೊಂದು ರೇಟ್, ಸೋತ್ರು ಗೆದ್ರು ಒಂದೊಂದಕ್ಕೆ ಒಂದೊಂದು ರೇಟ್ ಕಟ್ಟಿಕೊಂಡು ಹಣ ಮಾಡ್ತಿದ್ದಾರೆ. IPL ಶುರುವಾಗ್ತಾ ಇದ್ದ ಹಾಗೆ ಮನರಂಜನೆಗಿಂತ ಬೆಟ್ಟಿಂಗ್ ದಂಧೆಯೇ ರಾಜ್ಯದಲ್ಲಿ ಜೋರಾಗಿದೆ.
ರಾಜ್ಯದಲ್ಲಿ ಜೋರಾಗಿದೆ IPL betting ದಂಧೆ. ಆನ್ಲೈನ್ ಬೆಟ್ಟಿಂಗ್ ಗೇಮಿಂಗ್ಗೆ ಬೀಳುತ್ತಾ ಮೂಗುದಾರ. ರಾಜ್ಯದಲ್ಲಿ ಪ್ರತಿ ಬಾರಿಯಂತೆಯೂ ಈ ಬಾರಿಯೂ IPL ಜೋರಾಗಿದೆ. ಐಪಿಎಲ್ನ ಕೇವಲ ಎಂಜಾಯ್ ಮಾಡೋದಷ್ಟೇ ಅಲ್ಲ, ಪ್ರತಿ ಮ್ಯಾಚ್, ಪ್ರತಿ ಓವರ್, ಪ್ರತಿ ಬಾಲ್ಗೂ ಬೆಟ್ಟಿಂಗ್ ಕಟ್ಟೋರ ಸಂಖ್ಯೆಯು ಹೆಚ್ಚಾಗಿದೆ. ಬೆಟ್ಟಿಂಗ್ ಮಾಡೋರು ಬುದ್ಧಿ ಕಲ್ತಿಲ್ಲ. ಮೊನ್ನೆ ನಡೆದ RCB ಮತ್ತು ಮುಂಬೈ ಇಂಡಿಯನ್ಸ್ ಪಂದ್ಯದ ವೇಳೆ ಭರ್ಜರಿ ಬೆಟ್ಟಿಂಗ್ ನಡೆದಿದೆ. ಯಾದಗಿರಿಯ ಶಹಾಪುರದಲ್ಲಿ ಬೆಟ್ಟಿಂಗ್ ನಡೀತಿರುವಾಗಲೇ ಪೊಲೀಸರು ದಾಳಿ ಮಾಡಿದ್ದು ಪುಂಡಲೀಕ ಮತ್ತು ಹರಿಪ್ರಸಾದ್ನನ್ನ ಬಂಧಿಸಿದ್ದಾರೆ. 3 ಮೊಬೈಲ್ ಸೇರಿ 6.99 ಲಕ್ಷ ಹಣ ಸೀಸ್ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ IPL ಆರಂಭವಾದಾಗಿನಿಂದ ಇಲ್ಲಿವರೆಗೂ ಸುಮಾರು 9 ಪ್ರಕರಣಗಳು ದಾಖಲಾಗಿವೆ. ಈ ಪೈಕಿ 2 ಪ್ರಕರಣಕ್ಕೆ ಸಂಬಂಧಿಸಿದಂತೆ 3 IPL ಬುಕ್ಕಿಗಳನ್ನ ಪೊಲೀಸರು ಬಂಧಿಸಿ ಸುಮಾರು 41 ಲಕ್ಷ ಹಣ ಜಪ್ತಿ ಮಾಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಪಟ್ಟಣದ ಬಾರ್ ಮುಂದೆ ಬೆಟ್ಟಿಂಗ್ ನಡೆಸುತ್ತಿದ್ದ ಹರೀಶ್ ಎಂಬ ಬುಕ್ಕಿಯನ್ನ ಬಣಕಲ್ ಪೊಲೀಸರು ಬಂಧಿಸಿದ್ದಾರೆ. 12 ಜನರ ಟೀಮ್ ಮಾಡಿಕೊಂಡು ಬೆಟ್ಟಿಂಗ್ ನಡೆಸುತ್ತಿದ್ದ ಹರೀಶ್ನನ್ನ ಬಂಧಿಸಿ 8,500 ನಗದು, ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದಲ್ಲಿ ಆನ್ಲೈನ್ ಮೂಲಕ ಬೆಟ್ಟಿಂಗ್ ಆಡ್ತಿದ್ದ ಯುವಕನನ್ನ ಶಿಡ್ಲಘಟ್ಟ ಪೊಲೀಸರು ಬಂಧಿಸಿ 3,000 ನಗದು, ಮೊಬೈಲ್ ಜಪ್ತಿ ಮಾಡಿದ್ದಾರೆ. ಒಂದು ತಿಂಗಳೊಳಗೆ ಆನ್ಲೈನ್ ಬೆಟ್ಟಿಂಗ್ಗೆ ಹೊಸ ಕಾನೂನು ತರ್ತೀವಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಬೆಟ್ಟಿಂಗ್ಗೆ ಕಡಿವಾಣ ಹಾಕಲು ಕಾನೂನು ತರಲು ಚಿಂತನೆ ನಡೆದಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ಆನ್ಲೈನ್ ಗ್ಯಾಮ್ಲಿಂಗ್ ನಡೆಸೋರು, ಬೆಟ್ಟಿಂಗ್ ನಡೆಸೋರು ಅವ್ರನ್ನೆಲ್ಲ ಕರೆದಿದ್ವಿ ನಾವು. ರೆಗ್ಯುಲೇಟ್ ಮಾಡಿ ನಮಗೆ ಲೈಸೆನ್ಸ್ ಕೊಟ್ಟು ನಿಮ್ಮ ಕಾನೂನು ಏನಿದೆ ಆ ಪ್ರಕಾರ ನೀವು ರೆಗ್ಯುಲೇಟ್ ಮಾಡಿ ಅಂತ ನಿನ್ನೆ ಒಪ್ಪಿದ್ದಾರೆ. ಅದಕ್ಕೆ 20 ದಿವಸ, ಒಂದು ತಿಂಗಳ ಸಮಯ ಕೊಟ್ಟಿದ್ದೇನೆ. ಅದಕ್ಕೆ ಹೊಸ ಕಾನೂನನ್ನು ತರ್ತೇವೆ.
ಆ್ಯಸ್ ಪರ್ ಲಾ ಇದೇನು ನಡೆಸ್ತಾ ಇರೋದು ಯಾವುದು ಇಲ್ಲಿಗಲ್ ಅಲ್ಲ. ಹೇಗೆ ನಡೆಸ್ತಾ ಇರೋದು ಈಗ ಅಫಿಷಿಯಲ್ ಆಗು ನಡೆಸ್ತಾ ಇದ್ದಾರೆ, ಲೀಗಲ್ ಆಗು ನಡೆಸ್ತಾ ಇದ್ದಾರೆ. ಆದರೆ ಇಲ್ಲಿಗಲು 100 ಪಟ್ಟು ಜಾಸ್ತಿ ಇದೆ. ನಿಷೇಧ ಮಾಡಬೇಕು ಒಂದನೇದು. ಎರಡನೇದು, ಯಾವುದು ಲೀಗಲ್ ಆಗಿ ನಡೆಸ್ತಾ ಇದ್ದಾರೆ ವಿತಿನ್ the legal parameters, ಅವ್ರಿಗೆ ನಿಯಂತ್ರಣ ಹೇಗೆ ಮಾಡಬೇಕು ಅಂತ ನೋಡಬೇಕು.
IPL ಈಗ ಕೆಲವರ ಪಾಲಿಗೆ ದುಡ್ಡು ಮಾಡೋ ದಂಧೆಯಾಗಿದೆ. ಇದರಿಂದ ಹಲವರು ಬೀದಿ ಪಾಲಾಗಿದ್ದು ಜೀವಕ್ಕೂ ಕುತ್ತು ತಂದುಕೊಂಡಿದ್ದಾರೆ. ಸರ್ಕಾರ ಶೀಘ್ರದಲ್ಲೇ ಇದಕ್ಕೆಲ್ಲ ಬ್ರೇಕ್ ಹಾಕಬೇಕಿದೆ. Bureau report, TV9.